ನಾಡ ಬಂಧುಗಳೇ, ಇವತ್ತಿನ ದಿವಸ ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಕೋಲಾರ ಜಿಲ್ಲೆಯವರು ಇವತ್ತಿನ ದಿವಸ ನಾವು ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ, ಈ ಕ್ಯಾಸಂಬಳ್ಳಿಯಲ್ಲಿ, ಕ್ಯಾಸಂಬಳ್ಳಿ ಒಂದು ಪ್ರಮುಖ ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಕೆ.ಸಿ. ರೆಡ್ಡಿ ಅವರು ಸ್ವಂತ ಊರು, ಅವರೇ ಹಾಸ್ಪಿಟ್ಲ್ಗೆ ಜಾಗ ಕೊಟ್ಟಿದ್ದು, ಇಬ್ಬರು ಡಾಕ್ಟರ್ ಇದ್ದಿದ್ದು, ಈ ಹಾಸ್ಪಿಟ್ಲ್ಗೆ ಒಂದು ಆಂಬುಲೆನ್ಸ್ ಇತ್ತು. ಇವಾಗ 108 ಆಂಬುಲೆನ್ಸ್ ಕೂಡ ಕಾಯಂ ಆಂಬುಲೆನ್ಸ್ ಇತ್ತು. ಏನಂದರೆ ಸುಮಾರು ಜನ ಸತ್ತೋಗಿದ್ದಾರೆ. ಏನಂದರೆ ಆಂಬುಲೆನ್ಸ್ ಇಲ್ಲದೆ ಇರೋ ಕಾರಣ. ನಾವು ಹೋರಾಟಗಳು ಮಾಡಿದ್ರೆ ಮಾತ್ರ ಕೆಲವು ದಿವಸ ಆಂಬುಲೆನ್ಸ್ ಬರುತ್ತೆ, ಮಿಕ್ಕಿದ ದಿವಸ ಇಲ್ಲ. ಇದಕ್ಕೋಸ್ಕರನೇ ನಾವು ಎರಡೆರಡು ಮಾತಲ್ಲಿ ಎಲ್ಲರೂ ಮಾತಾಡ್ತಾರೆ. ಅದಕ್ಕೋಸ್ಕರ ನಾವು ಸುಮಾರು ವರ್ಷಗಳಿಂದ ಲೆಟರನ್ನು ಕೊಟ್ಟಿದ್ದೀವಿ. ಈ ಭಾಗದ ಜನರಿಗೆ ಇನ್ನೊಬ್ಬ ಡಾಕ್ಟ್ರು ಬೇಕು, ಇನ್ನೊಂದು ಆಂಬುಲೆನ್ಸ್ ಕೂಡ ಕಾಯಂ ಆಂಬುಲೆನ್ಸ್ ಬೇಕು ಅಂತ ನಾವು ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಿರಲಿ, ಸರ್ಕಾರಗಳು ಏನಂದರೆ ಬಿಟ್ಟಿ ಭಾಗ್ಯ, ಎಲ್ಲ ಭಾಗ್ಯಗಳು ಕೊಡ್ತಾರೆ. ಇಲ್ಲಿ ಜನರು ಪ್ರಾಣ ಹೋಗಿದೆ. ಈ ಜನರ ಪ್ರಾಣ ಅಂದರೆ ಸ್ಥಳದಲ್ಲಿ ಅಪಘಾತ. ಅಪಘಾತ ಅಂದ್ರೆ ಏನು? ಆಂಬುಲೆನ್ಸ್ 108 ಅಪಘಾತ, ಅಪಘಾತಕ್ಕೋಸ್ಕರ ಸೇರಿಸೋದಕ್ಕೋಸ್ಕರನೇ ಅಪಘಾತದ ಆಂಬುಲೆನ್ಸನ್ನು ಇಟ್ಕೊಂಡಿರೋದು. ಅದರಿಂದ ಇಲ್ಲಿ ಅಪಘಾತಗಳಾದ ಮೇಲೆ ಇಲ್ಲಿ ರಾಮಪುರದಲ್ಲಿ ಟರ್ನಿಂಗ್ನಲ್ಲಿ ಸ್ಥಳದಲ್ಲಿ ಇಬ್ಬರು ಸತ್ತೋದ್ರು. ಆವಾಗ ಸಬ್ ಇನ್ಸ್ಪೆಕ್ಟರ್ ಮೇಡಮ್ನವರು ಫೋನ್ ಮಾಡಿದ್ರು, ಕ್ಯಾಸಂಬಳ್ಳಿ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು. 3 ಗಂಟೆಗೆ ಬಂತು, ಬಲೂನಲ್ಲಿ ಒಂದು ಬಂತು. ಇಲ್ಲಿ ಕ್ಯಾಸಂಬಳ್ಳಿಯಲ್ಲಿ ಒಂದು ಗುರಪ್ಪ ಅಂತ ಆಡು ಸತ್ತೋದ್ರು, ಮಡಿವಾಳದಲ್ಲಿ ಗಣೇಶ್ ರೆಡ್ಡಿ ಒಂದು ಸತ್ತೋದ್ರು, ಸಂಗನಹಳ್ಳಿಯಲ್ಲಿ ಆವಕಾಶ ಸತ್ತೋದ್ರು, ಸರಿಯಾದ ಮರದಘಟ್ಟದಲ್ಲಿ ಆರು ಜನ ಮಕ್ಕಳು ಸತ್ತೋದ್ರು. ಅವ್ರಿಗೆ ಮಾತ್ರ 2-2 ಲಕ್ಷ ಕೊಟ್ಟು ಸರಿಯಾದ ಪರಿಹಾರ ಸರ್ಕಾರ ಇದಾಯಿತು. ಇವಾಗ ಇವರೆಲ್ಲ ಸತ್ತೋದ್ಮೇಲೆ ಇವ್ರಿಗೆ ಯಾರು ಪರಿಹಾರ ಕೊಡೋದು? ಅದಕ್ಕೋಸ್ಕರ ನಾವು ಇದಕ್ಕೋಸ್ಕರನೇ ಲೆಟರ್ ಎಲ್ಲ ಕೊಟ್ಟಿದ್ದೀವಿ. ಇದಕ್ಕೆ ಆಂಬುಲೆನ್ಸ್ ಬೇಕು ಅಂತಾನೆ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ನವರು ಲೆಟರ್ ಕೊಟ್ಟಿದ್ದಾರೆ, ಕ್ಯಾಸಂಬಳ್ಳಿ PDO ಅವರು ಲೆಟರ್ ಕೊಟ್ಟಿದ್ದಾರೆ, CO ನವರು ಲೆಟರ್ ಕೊಟ್ಟಿದ್ದಾರೆ, ಜಿಲ್ಲಾ ಪಂಚಾಯತ್ ಜಿಲ್ಲಾಧಿಕಾರಿಗಳು ಲೆಟರ್ ಕೊಟ್ಟಿದ್ದಾರೆ, ಈ ಕ್ಯಾಸಂಬಳ್ಳಿಗೆ ಮೂಲಭೂತ ಸೌಕರ್ಯಗಳು ಹಾಸ್ಪಿಟಲ್ ಬೇಕು ಅಂತ. ಮತ್ತೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ನಮ್ಮ ರೂಪಮ್ಮನವ್ರಿಗೂ ನಾವು ತಿಳಿಸಿದ್ದೀವಿ. ಅವರು ಅನುಕೂಲ ಮಾಡಿಕೊಡ್ತೀವಿ, ಮೂರು ಜನ ಡಾಕ್ಟರ್ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಆಂಬುಲೆನ್ಸ್ ಇಲ್ಲ. ಎಷ್ಟೋ ಜನ ಸತ್ತೋಗಿದ್ದಾರೆ, ಅವ್ರಿಗೆ ಪರಿಹಾರ ಕೊಟ್ಟರೆ ನಮ್ಮ ಮೇಡಮ್ನವರು? ಕೊಟ್ಟಿಲ್ಲ. ಆದ್ದರಿಂದ ಇವತ್ತಿನ ದಿವಸ ಏನಂದ್ರೆ, ಎಲ್ಲರೂ ಸಹ ಮುಖ್ಯಮಂತ್ರಿಗಳು ಯಾರಿಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕ್ಯಾಸಂಬಳ್ಳಿಯಲ್ಲಿ ಆಂಬುಲೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಜನಸ್ಪಂದನ ಕೂಡ ಲೆಟರ್ ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ಕೊಟ್ಟಿದ್ದೀವಿ, ನಮ್ಮ ಮೇಡಮ್ನವ್ರಿಗೆ, ಯಾರಿಗೆ, ನಮ್ಮ ಶಾಸಕರ ಮೇಡಮ್ನವ್ರಿಗೂ ಲೆಟರ್ ಕೊಟ್ಟಿದ್ದೀವಿ. ಯಾಕೆ ಈ ಭಾಗದ ಜನರಿಗೆ ಈ ಥರ ಮಾಡ್ತಾ ಇಲ್ಲ? ಸರ್ಕಾರಗಳು ಯಾಕೆ ಮಾಡ್ತಾ ಇಲ್ಲ? ಇದಕ್ಕೆ ಕಾರಣ ಏನು? ಕಾಯಂ ಆಂಬುಲೆನ್ಸ್, ನೀವು ಹೊಸ ಆಂಬುಲೆನ್ಸ್ ಕೇಳ್ತಾ ಇಲ್ಲ. ತುರ್ತು ಪರಿಸ್ಥಿತಿಯ ಆಂಬುಲೆನ್ಸ್ ಇಲ್ಲ, ಅಪಘಾತಗಳಾದ್ಮೇಲೆ ಆಂಬುಲೆನ್ಸೇ ಇಲ್ಲ. ಆದ್ದರಿಂದ ನಾವು ಮಾಹಿತಿ ಹಕ್ಕ ಕಾಯ್ದೆ ಮಾಹಿತಿ ಹಕ್ಕು ಸಮಾಜ ಕಾರ್ಯಕರ್ತರ ವೇದಿಕೆಯಿಂದ ಇವತ್ತು ಮಾತಾಡ್ತಾ ಇದ್ದೀವಿ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾವು ಕೈ ಜೋಡಿಸ್ತೀವಿ, ಎಲ್ರಿಗೂ ತಿಳುವಳಿಕೆ ಕೊಡ್ತೀವಿ. ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತದೆಯೋ ಅಲ್ಲೆಲ್ಲ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಹೇಳುತ್ತಾ, ಇವತ್ತಿನ ದಿವಸ ನಾವು ಹೋರಾಟ ಮಾಡಿದ ಮೇಲೆ ಕೆಲವು ದಿವಸ ಬರ್ತಾರೆ, ಕೆಲವು ದಿವಸ ಬಂದಿಲ್ಲ. ನಿನ್ನೆ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಇವರೆಲ್ಲರೂ ಕೂಡ ಫೋನ್ ಮಾಡಿದ್ದಾರೆ DHOನವ್ರಿಗೆ, ಆಂಬುಲೆನ್ಸ್ ಕೊಡ್ತೀವಿ ಅಂತ. ಮೊನ್ನೆ ಹೋದ ವಾರ ಕೂಡ ನಾವು ಮಾಡಿದ್ದೀವಿ. DHOನವ್ರಿಗೆ ಫೋನ್ ಮಾಡಿದ್ರೆ, ನಾನೇ ಇದೇ ಹಾಸ್ಪಿಟ್ಲಲ್ಲಿ ಕೂಡ ಫೋನ್ ಮಾಡಿದ್ದೀನಿ DHOನವ್ರಿಗೆ, ಆಂಬುಲೆನ್ಸ್ ಕಳಿಸಿದ್ದೀರಿ ಅಂತ ಹೇಳಿದ್ರು. ಎಲ್ಲಿ ಕಳಿಸಿದ್ದೀರಾ? ಅದೆಲ್ಲಿ ಡ್ರೈವರ್ ಇಲ್ಲ, ಅವ್ರು ಕೇಳ್ತಾರಣ. ಇವತ್ತು ಇವಾಗ ಬಂದಿದೆ, ಇವಾಗ ಆಂಬುಲೆನ್ಸ್ ಯಾವಾಗ? ಇವಾಗ ಬಂದಿದೆ. ಯಾಕೆ ಇಲ್ಲಿ ಕಾಯಂ ಇರುವ ಆಂಬುಲೆನ್ಸ್ ಯಾಕೆ ಕೊಡ್ತಾ ಇಲ್ಲ? ಸರ್ಕಾರಗಳು ಏನ್ ಮಾಡ್ತಾ ಇದೆ? ಜನರ ಮೇಲೆ ಆಟ ಆಡ್ತಾರಾ? ಬಿಟ್ಟಿ ಭಾಗ್ಯ 2000, 6000, 5000 ಅಂತ ಕೊಡ್ತಾರಲ್ವ ಸರ್ಕಾರಗಳು, ಇದಕ್ಕೆ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಆರೋಗ್ಯದ ಬಗ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಹಿತಿ ಹಕ್ಕಿಗೆ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಇವತ್ತು ಮಾತಾಡ್ತಾ ಇದ್ದೀವಿ. ಅವರಿಗೆ ಭ್ರಷ್ಟಾಧಿಕಾರಿಗಳ ವಿರುದ್ಧ ನಾವು ಫೈಟ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಎಲ್ಲ ಈ ವಿಚಾರಗಳು ಕೂಡ ಯಾರಿಗೆ ಆರೋಗ್ಯ ಸಚಿವರಿಗೂ ತಿಳಿಸಬೇಕು, ತಿಳಿಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಈ ಹಾಸ್ಪಿಟಲ್ನಲ್ಲಿ ಇವಾಗ ಮಾತಾಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಕೂಡ ಮಾತಾಡ್ತಾರೆ. ಒಂದೊಂದು ನಿಮಿಷ ಮಾತಾಡ್ತಾರೆ.
ನಮಸ್ಕಾರ ನಾಡು ಬಂಧುಗಳೇ, ಇದು ಕ್ಯಾಸಂಬಳ್ಳಿ ಹೋಬಳಿ. ಇದು ಕ್ಯಾಸಂಬಳ್ಳಿ ಹೋಬಳಿನಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಇದರಲ್ಲಿ ಇಲ್ಲಿ ಒಂದು 108 ಕಾಯಂ ಆಂಬುಲೆನ್ಸ್ ಇತ್ತು ಇದಕ್ಕೆ ಮುಂಚೆ. ಅದನ್ನು 4 ವರ್ಷಗಳಿಂದ ಏನು ಮಾಡಿದಾರೋ ಗೊತ್ತಿಲ್ಲ. 4 ವರ್ಷಗಳಿಂದ ಈ ಸುತ್ತಮುತ್ತಲ ಏನಾದರೂ ತುರ್ತು ಪರಿಸ್ಥಿತಿನಲ್ಲಿ ಅನಾಹುತಗಳಾದಾಗ ಜನಗಳನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋಕ್ಕೆ ಒಂದು ಆಂಬುಲೆನ್ಸು ಇಲ್ಲ ಇಲ್ಲಿ. ನಾವು ಸಾಕಷ್ಟು ಮನವಿಗಳನ್ನು ಕೊಟ್ಟು ಸಾಕಷ್ಟು ಲೆಟರ್ಗಳನ್ನು ಕೊಟ್ಟಿದ್ದೀವಿ. ಮುಖ್ಯಮಂತ್ರಿ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೊಟ್ಟಿದ್ದೀವಿ, MLA ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೊಟ್ಟಿದ್ದೀವಿ. ಬಟ್ ಯಾವುದೇ ಇದು ಮಾಡಿಲ್ಲ. ಮತ್ತು ಕೋಲಾರ DHOಗೂ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ. ಅವರು ಮನವಿಗಳನ್ನು ಕೊಟ್ಟಾಗ ಅವ್ರು ಹೇಳ್ತಾರೆ, ಸರ್ಕಾರ ನಮಗೆ ಕೊಟ್ಟರೆ ನಾವು ಕೊಡ್ತೀವಿ, ಈ ಥರ ಬೇಜವಾಬ್ದಾರಿಯುತವಾಗಿ ಮಾತಾಡ್ತಾರೆ ಅವರು, DHO ಅವರು, ಕೋಲಾರ DHO Jagadish ಅವರು. ತುಂಬ ಬೇಜವಾಬ್ದಾರಿಯಾಗಿ ನಡ್ಕೊಳ್ತಾರೆ ಅವರು. ಇದು ಈ ಬೇಜವಾಬ್ದಾರಿ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ. ಈ ಥರ ಭ್ರಷ್ಟಾಚಾರಗಳ ಅಧಿಕಾರಿಗಳು ನಮ್ಗೆ ಬೇಕಾಗಿಲ್ಲ ಈ ನಾಡಲ್ಲಿ. ಕರ್ನಾಟಕ ಮೊದಲ ಮುಖ್ಯಮಂತ್ರಿ ಆಗಿರೋ ಊರಲ್ಲಿ ಒಂದು ಆಂಬುಲೆನ್ಸ್ ಇಲ್ಲ, ನೈಟ್ ಡ್ಯೂಟಿ ಡಾಕ್ಟ್ರ್ ಇರಲ್ಲ. ಇಲ್ಲಿ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದಾಗ ಬೇರೆ ಕಡೆ ಹೋಗ್ಬೇಕಾಗಿದೆ. ಸೊ ಇದರಿಂದ ಮುಂದಕ್ಕೆ ತುಂಬ ದೊಡ್ಡ ಹೋರಾಟ ನಡೀಬೇಕಾಗುತ್ತೆ, ಮಾಡಬೇಕಾಗುತ್ತೆ. ನಾವು ಆಂಬುಲೆನ್ಸ್ ಕಾಯಂವಾಗಿ ಆಂಬುಲೆನ್ಸ್ ಇಲ್ಲೇ ಇರಬೇಕು, 24 ಅವರ್ ಆಂಬುಲೆನ್ಸ್ ಇಲ್ಲಿ ಇರಬೇಕು. ಇಲ್ಲಿ 24 ಅವರ್ ಆಂಬುಲೆನ್ಸ್ ಇಲ್ಲ ಅಂದರೆ ನಾವು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಇನ್ನು. ಇದು ನಮ್ಮ ಎಚ್ಚರಿಕೆ. ನಾವು ಸಾಮಾಜಿಕ ಮತ್ತು ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ದೊಡ್ಡ ಹೋರಾಟಗಳನ್ನು ಮಾಡಬೇಕಾಗುತ್ತೆ. ನಮ್ಮ ಈ ಥರ ಅನಾಹುತಗಳು, ಈ ಥರ ಬೇಜವಾಬ್ದಾರಿಯುತ ನಡ್ಕೊಂಡ್ರೆ ಅಧಿಕಾರಿಗಳು, ಅವ್ರನ್ನ ಸುಮ್ಮನೆ ಬಿಡಲ್ಲ ನಾವು.